ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಈ ದಿನ ಪ್ರತಿಯೊಬ್ಬ ನೌಕರರಿಗೆ, ನಿವೃತ್ತ ನೌಕರರಿಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ Full Pension ಪಡೆಯೋ ಬಗ್ಗೆ ಹೇಗೆ, KCSR ನಿಯಮದಲ್ಲಿ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನವನ್ನು ಪಡೆಯೋದು ಹೇಗೆ, ಯಾವೆಲ್ಲ ಮಾನದಂಡಗಳಿದೆ, ಪಡೆಯುವ ವಿಧಾನ, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಪಿಂಚಣಿ ಲೆಕ್ಕಾಚಾರದ ವಿವರವಾದ ಮಾಹಿತಿ ಇಲ್ಲಿರುತ್ತೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮವಾದ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ತಮ್ಮ ಸೇವಾವಧಿಯನ್ನು ಮುಗಿಸಿದ ನಂತರ ರಿಟೈರ್ಡ್ ಆಗೋದು ಸಹಜ. ರಿಟೈರ್ಡ್ ಆದ ನಂತರ ನೌಕರರು ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ತೆಗೆದುಕೊಂಡ್ರೆ ನಿವೃತ್ತಿಯ ಜೀವನ ಚೆನ್ನಾಗಿರುತ್ತೆ. KCSR ನಿಯಮದಂತೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಪಡೆಯೋದು ಹೇಗೆ, ನಿವೃತ್ತಿಯ ವಿಧಾನಗಳೇನು ಹಾಗೂ ಎಷ್ಟು ಬಗೆಯ ನಿವೃತ್ತಿ ವೇತನಗಳು ಇದೆ ಅನ್ನೋದ್ರ ಬಗ್ಗೆ ಅದರ ಸರಣಿಯನ್ನು ಪ್ರಾರಂಭ ಮಾಡಿದ್ದೀನಿ. KCSR ನಿಯಮದಂತೆ ನಿವೃತ್ತಿ ವೇತನ ನಿಯಮಗಳು KCSR ನಿಯಮದಲ್ಲಿ 208ರಿಂದ 383ರವರೆಗೆ ಈ pension ರೂಲ್ಸ್ಗಳನ್ನು ಹೇಳುತ್ತೆ. ನಿವೃತ್ತಿ ವೇತನ ಅಂದರೆ ಸರ್ಕಾರಿ ನೌಕರನು ತೃಪ್ತಿಕರವಾಗಿ ತನ್ನ ಸೇವೆಯನ್ನು ಮಾಡಿದ ಪ್ರತಿಫಲವಾಗಿ ಆತ ಜೀವಿತಾವಧಿಯವರೆಗೆ ಕೊಡುವಂತಹ ವೇತನವನ್ನು ನಿವೃತ್ತಿ ವೇತನ ಅಂತ ಕರಿತೀವಿ. ನಿವೃತ್ತಿ ವೇತನ ಅಥವಾ ಮರಣ ಉಪದಾನ ಎಂದರೆ ಸೇವೆಯಿಂದ ನಿವೃತ್ತರಾದ ನೌಕರರು ಅಥವಾ ಸೇವೆಯಲ್ಲಿರುವಾಗಲೇ ನೌಕರನೇನಾದರೂ ಮರಣ ಹೊಂದಿದ್ರೆ ಅವರ ನಾಮನಿರ್ದೇಶಿತರಿಗೆ, ಕುಟುಂಬದವರಿಗೆ ಸಲ್ಲಿಸುವಂತಹ ನಿರ್ದಿಷ್ಟ ಮೊತ್ತಕ್ಕೆ ಮರಣ ಉಪದಾನ ಅಂತ ಕರಿತೀವಿ. ಅದೇ ರೀತಿ ನಿವೃತ್ತಿ ವೇತನ ಎಂಬುದಕ್ಕೆ ನಿವೃತ್ತಿ ಉಪದಾನ ಸೇರಿರುತ್ತೆ. ಇದೇ ರೀತಿ ಕುಟುಂಬ ನಿವೃತ್ತಿ ವೇತನದಲ್ಲಿ ಮರಣ ಉಪದಾನ ಸೇರಿರುತ್ತೆ ನಿಯಮ 208 ಪ್ರಕಾರ. ಹಲವಾರು ಬಗೆಯ ನಿವೃತ್ತಿ ವೇತನಗಳಿದೆ. ಪರಿಹಾರ ನಿವೃತ್ತಿ ವೇತನ ಅಂತ ಇದೆ, ಅದು 259ರಿಂದ 272ರವರೆಗೆ ಬರುತ್ತೆ. ಅಸಮರ್ಥತ ನಿವೃತ್ತಿ ವೇತನ ಅಂದರೆ KCSR ನಿಯಮ 273ರಿಂದ 282ರ ಮಧ್ಯದಲ್ಲಿ ಈ ನಿಯಮ ಬರುತ್ತೆ. ಅದರಲ್ಲಿ ಇಂಪಾರ್ಟೆಂಟಾಗಿ ಈ ದಿನ ನಾವು ತಿಳ್ಕೊಳ್ಬೇಕಾಗಿರೋದು ವಯೋನಿವೃತ್ತಿ ವೇತನ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ 60 ವರ್ಷ ಪೂರ್ಣಗೊಳಿಸಿದ ನಂತರ ಸಿಗುವಂಥ ನಿವೃತ್ತಿ ವೇತನ. ಇದು ನಿಯಮ 283ರಲ್ಲಿ ಇದೆ. ದಿನಾಂಕ 1-7-2008ರಂದೇ ಜಾರಿಗೆ ಬರುವಂತೆ ನಿವೃತ್ತಿ ವೇತನ ನಿವೃತ್ತಿಯ ವಯಸ್ಸನ್ನು 58ರಿಂದ 60 ವರ್ಷಕ್ಕೆ ಏರಿಕೆ ಮಾಡ್ತು. ಮೊದಲು 58 ವರ್ಷ ಇತ್ತು, ಅದನ್ನು 60ಕ್ಕೆ ಏರಿಕೆ ಮಾಡ್ತು. ನೌಕರರ ನಿವೃತ್ತಿ ವಯಸ್ಸು ಮಾಹೆಯ ಮೊದಲ ದಿನಾಂಕದಲ್ಲಿ 60 ವರ್ಷ ಆದ ನಂತರ ಜನ್ಮ ದಿನಾಂಕದಿಂದ 60 ವರ್ಷ ಆಗ್ತಿದ್ದ ಹಾಗೆ ಆತ ರಿಟೈರ್ಡ್ ಆಗ್ತಾರೆ. ಆ ನೌಕರನ ಹಿಂದಿನ ಮಾಹೆಯ ಕಡೆಯ ದಿನಾಂಕದಲ್ಲಿ ಅಪರಾಹ್ನದಂದು ನಿವೃತ್ತಿಯಾಗೋದು ಆಗುತ್ತೆ. ಆದರೆ ನೌಕರನ ಜನ್ಮ ದಿನಾಂಕ ಮಾಹೆಯ ಎರಡನೇ ಅಥವಾ ನಂತರದ ದಿನಾಂಕದ ಕಡೆಯ ಬಂದರೆ ಆ ತಿಂಗಳ ಕೊನೆಯಲ್ಲಿ ಆತನ ರಿಟೈರ್ಡ್ ಮಾಡುವಂಥದ್ದು ಒಂದು ಪದ್ಧತಿ ಇರುತ್ತೆ. ಮೊದಲು ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಪಡ್ಕೊಳ್ಳೋಕ್ಕೆ 33 ವರ್ಷ ಅರ್ಹತಾದಾಯಕ ಸೇವೆ ಅವಶ್ಯಕತೆ ಇತ್ತು. ಆದರೆ ಅದನ್ನು 30 ವರ್ಷಕ್ಕೆ ಇಳಿಸಿದ್ರು. ನಿವೃತ್ತಿ ವೇತನ ಹೇಗೆ ರೀತಿ ಲೆಕ್ಕಾಚಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ಆತ್ಮೀಯ ನೌಕರರೇ, ಈ ನಿವೃತ್ತಿ ವೇತನದ ಲೆಕ್ಕಾಚಾರವನ್ನು ಯಾವ ರೀತಿ ಮಾಡ್ತಾರೆ ಅಂತ ನೋಡೋದಾದರೆ, ಸರ್ಕಾರದ ಆದೇಶ ನಂಬರ್ IE PEN 2018 ದಿನಾಂಕ 24/4/2018ರ ಆಧಾರದಲ್ಲಿ ಮಾಡ್ತಾರೆ. ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಜನ್ಮ ದಿನಾಂಕ, ಒಬ್ಬ ನೌಕರನ ಜನ್ಮ ದಿನಾಂಕ 2/10/1961 ಅಂದ್ಕೊಳ್ಳಿ. ಅದರದ್ದು ನಿವೃತ್ತಿ ವೇತನದ ನಿಯಮ 95/1 ಪ್ರಕಾರ ವಯೋನಿವೃತ್ತಿಯ ದಿನಾಂಕ 2/10/2021 ಆಗತ್ತೆ. ಆದರೆ ನಿವೃತ್ತಿ ಆಗಬೇಕಾದಂಥ ದಿನಾಂಕ 31/10/2021. ಅವರು ಸೇವೆಗೆ ಸೇರಿದ್ದು 21/7/1990ರಲ್ಲಿ ಅವರು ಡ್ಯೂಟಿಗೆ ಸೇರಿದ್ದಾರೆ ಅಂತ ಆದರೆ ಅರ್ಹತಾದಾಯಕ ಸೇವೆ ನಿಮಗೆ ಕ್ಲಿಯರ್ ಕಟ್ಟಾಗಿ ಸಿಗತ್ತೆ. ನೋಡಿ ಸ್ನೇಹಿತರೆ, 90ರಲ್ಲಿ ಸೇರಿದರೆ 2001ರಲ್ಲಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಅಂದರೆ 31 ವರ್ಷಗಳ ಕಾಲ ಅರ್ಹತಾದಾಯಕ ಸೇವೆ ಸಿಗತ್ತೆ. ಅದನ್ನು 63 ಅರ್ಧ ವರ್ಷಗಳಾಗಿ ಕೌಂಟ್ ಮಾಡ್ಕೊಂಡ್ರೆ ಅವ್ರು ಪಡೀತಿದ್ದಂಥ ಲಾಸ್ಟ್ ರಿಟೈರ್ಡ್ ಆಗೋ ಸಮಯಕ್ಕೆ ಪಡೀತಿದ್ದಂಥ ವೇತನ 52,650 ಅಂತ ಇಟ್ಕೊಳ್ಳಿ. ನಿವೃತ್ತಿ ವೇತನ ಉಪಲಬ್ಧ 2, ಅರ್ಧ ವರ್ಷದ ಅರ್ಹತಾದಾಯಕ ಸೇವೆ 66. ಈ ಸೂತ್ರದಲ್ಲಿ ಇದು ಮಾಡ್ತಾರೆ. ಅವರ ಕೊನೆ ತಿಂಗಳು ಪಡೀತಿದ್ದಂಥ ಸಂಬಳ 52,650 ರೂಪಾಯಿ ಆಗತ್ತೆ. ಇಂಟು 66 ಡಿವೈಡೆಡ್ ಬೈ 2, ಅರ್ಹತಾದಾಯಕ ಸೇವೆ ಅವ್ರದ್ದು ಅರ್ಧ ವರ್ಷದಲ್ಲಿ ಸೇರಿದ್ದು 63 ಆಗತ್ತೆ. ಟೋಟಲ್ ಅವರಿಗೆ ಸಿಗೋಂತಹ ನಿವೃತ್ತಿ ವೇತನ 25,128 ರೂಪಾಯಿ 41 ಪೈಸೆ ಆಗತ್ತೆ. ಅದು ಪೂರ್ಣ ರೂಪದ ರೂಪಾಯಿಗಳಿಗೆ ತೆಗೆದುಕೊಂಡು ಹೋಗಬೇಕು ಅಂದರೆ ಅದು ಟಿಪ್ಪಣಿ KCSR ನಿಯಮ 287 ಅಡಿಯಲ್ಲಿ ಟಿಪ್ಪಣಿ 1ರಲ್ಲಿ ಬರುತ್ತೆ. ಅದನ್ನು ಪೂರ್ಣ ಪ್ರಮಾಣ ಮಾಡಿದ್ರೆ 25,129 ರೂಪಾಯಿ ಆಗತ್ತೆ. ಅದೇ ರೀತಿ ನಿಮ್ಮ ನಿವೃತ್ತಿ ಉಪದಾನ DCRGಯನ್ನು ಕಂಡುಹಿಡಿಯೋದು ಸೇಮ್ ಸೂತ್ರದ ಅಡಿಯಲ್ಲೇ. ಉಪಲಬ್ಧ 4, ಅರ್ಧ ವರ್ಷದ ಅರ್ಹತಾದಾಯಕ ಸೇವೆಗಳು ಅಂದರೆ ಲಾಸ್ಟ್ ತಿಂಗಳು ಸಂಬಳ ತಗೊಳ್ತಾ ಇದ್ದಿದ್ದವರು 52,650 ರೂಪಾಯಿ ಇಂಟು 66 ಡಿವೈಡೆಡ್ ಬೈ 4, 8,29,237 ರೂಪಾಯಿ 50 ಪೈಸೆ DCRG ಬರುತ್ತೆ ಸ್ನೇಹಿತರೆ. ಇದೇ ರೀತಿ ನೀವು 30 ವರ್ಷ ಸರ್ವಿಸ್ ಮಾಡಿದವರಿಗೆ ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಸಿಗತ್ತೆ. ಅದೇ 30 ವರ್ಷಕ್ಕಿಂತ ಕಡಿಮೆ ಇದ್ದರೆ KCSR ನಿಯಮ 247ರ ಪ್ರಕಾರ ಅರ್ಹತಾದಾಯಕ ಸೇವೆ ಎಕ್ಸ್ಟ್ರಾ ಸಿಗೋದ್ರ ಬಗ್ಗೆ ಸಂಪೂರ್ಣ ವಿಡಿಯೋನ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಕೊಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.